ನಾಯಕನಹಟ್ಟಿ ಹೋಬಳಿಯ ನೆಲಗೇತನಹಟ್ಟಿ ಅಂಗನವಾಡಿ ಕೇಂದ್ರದಲ್ಲಿ ನಡೆದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಚಿಕ್ಕ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡುವುದು ಅಪರಾಧ ಎಂದು ಅಂಗನವಾಡಿ ಮೇಲ್ವಿಚಾರಕಿ ನಾಗರತ್ನಮ್ಮ ಹೇಳಿದರು. ನಂತರ ಮಾತನಾಡಿದ ಅವರು, ಪೋಷಕರು ಕಾನೂನು ಅರಿವಿಲ್ಲದೆ ತಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡುವುದು ಅಪರಾಧ, ಮಾಡಿದರೆ ಜೈಲು ಪಾಲಾಗಬೇಕಾಗತ್ತೆ. ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ಕೊಡಿ, ತಪ್ಪದೆ ಶಾಲೆಗೆ ಕಳುಹಿಸಿ ವಿದ್ಯಾವಂತರನ್ನಾಗಿ ಮಾಡಿ ಎಂದು ಪೋಷಕರಲ್ಲಿ ಮನವಿ ಮಾಡಿಕೊಂಡರು. ಪ್ರತಿಯೊಬ್ಬರೂ ಗಿಡ ಮರಗಳನ್ನು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ, ಕಾಡನ್ನು ಉಳಿಸಿ ನಾಡನ್ನು ಬೆಳೆಸಿ ಎಂದರು. ಇನ್ನು ಸಾಂಕ್ರಾಮಿಕ ರೋಗಗಳ ಬಗ್ಗೆ, ಪೌಷ್ಟಿಕ ಆಹಾರದ ಬಗ್ಗೆ, ಬಾಲ್ಯ ವಿವಾಹದ ಬಗ್ಗೆ, ಪರಿಸರ ಸಂರಕ್ಷಣೆ ಬಗ್ಗೆ, ರಕ್ತಹೀನತೆ ಬಗ್ಗೆ ಈ ಸಂದರ್ಭದಲ್ಲಿ ವಿವರಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಾಲಮ್ಮ, ಉಪಾಧ್ಯಕ್ಷ ಬೋರಣ್ಣ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಶೇಷಾದ್ರಿ, ಸತೀಶ್, ಸಿಎಚ್ಒ ವೆಂಕಟೇಶ್, ಕಿರಿಯ ಆರೋಗ್ಯ ಸಹಾಯಕರಾದ ಏಕಾಂತಮ್ಮ, ಗರ್ಭಿಣಿಯರು, ಬಾಣಂತಿಯರು, ತಾಯಂದಿರು, ಮಕ್ಕಳು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹಾಜರಿದ್ದರು.
ಅಗಲೀಕರಣ ಆಗಿರೋದ್ರಿಂದ ಅಥವಾ ಬಡತನ ಹೆಚ್ಚಾಗಿರೋದ್ರಿಂದ ನಾವು ಹೊಲ ಮನೆಗಳೆಲ್ಲ ಮಾರ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ನಗರೀಕರಣ ಆಗ್ಬಿಟ್ಟು ನಮ್ಮ ಒಂದು ಕೃಷಿ ಪದ್ಧತಿ ಸ್ವಲ್ಪ ವೀಕ್ ಆಗ್ತಿದೆ. ಅದಕ್ಕೋಸ್ಕರ ಪರಿಸರ ಸಂರಕ್ಷಣೆಗೋಸ್ಕರ ತಾಯಿ ಹೆಸರಲ್ಲಿ ಒಂದು ಗಿಡ ನೆಡಬೇಕು. ಮತ್ತೆ ನಿಮ್ಮ ಅಕ್ಕಪಕ್ಕ ಜಾಗಗಳಲ್ಲಿ ಸ್ವಲ್ಪ ಜಾಗ ಇತ್ತಂತಂದ್ರೆ ಪೌಷ್ಟಿಕ ಕೈತೋಟ, ಸಿಂಪಲ್ ಆಗಿ ಕೈತೋಟ ಅಂತಂದ್ರೆ ನೀವೇ ಮನೆಗಳ ಸುತ್ತಮುತ್ತ ನುಗ್ಗೆ ಗಿಡ, ಪರಂಗಿ ಗಿಡ, ಕರಿಬೇವು ಗಿಡ, ಮತ್ತೆ ನಮ್ಮ ಹಸಿಮೆಣಸಿನ್ಕಾಯಿ ಗಿಡ, ಬದನೆಕಾಯಿ ಗಿಡ, ಏನ್ ನಿಮ್ಗೆ ಯಾವ್ದು ಅವೈಲೇಬಲ್ ಈಸಿಯಾಗಿ ಸಿಗುತ್ತಲ್ಲ ಅವನ್ನ ನೀವೇ ಬೆಳೆದು ಯಾವುದೇ ಔಷಧಿ ಇಲ್ಲದೆ ಸೇವಿಸಿದ್ರೆ ಯಾವ ಬರಂತ ರೋಗಗಳಿರ್ತಾವಲ್ಲ ಅದರಿಂದ ಆಲ್ಮೋಸ್ಟ್ ಸ್ವಲ್ಪ ನಾವು ಕ್ಯೂರ್ ಆಗ್ತೀವಿ ಅಥವಾ ಅದರಿಂದ ಪಾರಾಗ್ತೀವಿ ಅನ್ನೋದೇ ಇವರ ಮೂಲ ಉದ್ದೇಶ ಆಗಿರುತ್ತೆ. ಪೋಷಣ್ ಮಾಸಾಚರಣೆ ಉದ್ದೇಶ ಸರ್ ಹೇಳಿದ್ರು, ಮಗು ಮರಣ ನಮ್ಮ ದೇಶದಲ್ಲೇ ಜಾಸ್ತಿ ಮಗು ಮರಣ ಮತ್ತೆ ತಾಯಿ ಮರಣ ಜಾಸ್ತಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಈ ಒಂದು ಪೋಷಣ್ ಮಾಸಾಚರಣೆ ಅಥವಾ ಪೋಷಣ್ ಅಭಿಯಾನ ಕಾರ್ಯಕ್ರಮ ನಮ್ಮ ದೇಶಾದ್ಯಂತ ಜಾರಿಗೆ ಬಂದಿದೆ. ಹೆಚ್ಚು ನಮ್ಮ ಹಟ್ಟಿಗಳಲ್ಲಿ ಸರ್ ಹೇಳ್ದಂಗೆ ಬಾಲ್ಯ ವಿವಾಹಗಳಾಗ್ತಾ ಇದಾವೆ, ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಿದ್ದಾರೆ, ಅದು ರಿಲೇಷನ್ ಅಲ್ಲಿ ಮದುವೆ ಆಗ್ತಿದ್ದಾರೆ, ಹೌದಾ? ಆ ಕಾರಣಕ್ಕೆ ಯಾಕಮ್ಮ ಇಲ್ಲಿ ಎಷ್ಟೋ ಜನ ಬಾಲ್ಯ ಆಗಿರೋರು ಇದ್ದಾರೆ, ತಾಯಿಂದರು ಅಲ್ಲೇನ್ರಮ್ಮ? ಮೊನ್ನೆ ಒಂದು ಬಂದಿದ್ವಲ್ಲ, ನಾವು ಬಾಲ್ಯ ವಿವಾಹ ನಿಲ್ಸಿದ್ವಿ. ಆ ಮಗುಗೆ ಎಷ್ಟು ವರ್ಷ? 15 ವರ್ಷ. 15 ವರ್ಷಕ್ಕೆ ಅವಳಿಗೆ ಮದುವೆ ಮಾಡಿದ್ರೆ ಎಷ್ಟು ತಪ್ಪಾಗುತ್ತೆ ಗೊತ್ತಾ?
ರಕ್ತಹೀನತೆ ತುತ್ತಾಗುತ್ತ ಮಗು. ಆಕೆಗೆ ಇನ್ನು ಗರ್ಭಕೋಶ ಬೆಳೆದಿರಲ್ಲ. ಅವಳು 18 ವರ್ಷ ತುಂಬಿದ್ರೆ ಅಥವಾ 18 ವರ್ಷ ಮೇಲ್ಪಟ್ಟು ಮಕ್ಕಳಿಗೆ ಗರ್ಭಕೋಶ ಆಗ್ಲಿ, ಅವ್ರು ಮೆಂಟಲಿ, ಫಿಸಿಕಲಿ, ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ ಅವಳು ಸದೃಢಳಾಗ್ತಾಳೆ. ಅದಿಲ್ದಲೆ ನೀವು ಮದುವೆ ಮಾಡ್ತೀವಿ, ಅಯ್ಯೋ ವಯಸ್ಸಿಗೆ ಬಂದ್ಬಿಟ್ಟು, SSLC ಹೋದ ತಕ್ಷಣ ವಯಸ್ಸಿಗೆ ಬಂದ್ಬಿಡ್ತಾರೆ ನಮ್ಮ ಹಳ್ಳಿಯಲ್ಲಿ. ನಿಮ್ಗೇನ್ ಭಾರ ಆಗಿರಲ್ಲ ಯಾವ ಮಕ್ಕಳು. ಅವ್ರೇನ್ ನಿಮ್ಗೆ ನನಗೆ ನಿಮ್ಗೆ ಭಾರ ಆಗ್ತೀನಿ ಅಂತ ಯಾವ ಮಕ್ಕಳು ಹೇಳಲ್ಲ. ನೀವು ಅದು ನಮ್ಮ ಮಕ್ಕಳು ಸಾಕೋದು ನಮ್ಮ ಕರ್ತವ್ಯ. ನೀವು ಅವ್ರನ್ನ ಆ ತರ ಬೆಳೆಸ್ಬೇಕು. ಬರೀ ಶಾಲೆಯಲ್ಲಿ ಟೀಚರ್ ಹೇಳ್ಕೊಡ್ಬೇಕಾ, ಅಂಗಡಿಯಲ್ಲಿ ನಾವ್ ಹೇಳ್ಬೇಕಾ, ಹೆಲ್ತ್ನವ್ರು ಹೇಳ್ಬೇಕಾ ಅನ್ನೋದು ರೂಲ್ಸ್ ಏನಿಲ್ಲ. ನಿಮ್ಮ ಪ್ರತಿ ಮನೆ ಮನೆಯಲ್ಲೂ ನೀವು ಅವೇರ್ನೆಸ್ ಆಗ್ಬೇಕು. ನಿಮಗ್ ಜಾಗೃತಿ ಇರ್ಬೇಕು. ನಮ್ಮ ಮಕ್ಕಳನ್ನ ಎಷ್ಟು ವಯಸ್ಸಿಗೆ ಮದುವೆ ಮಾಡ್ಬೇಕು, ಯಾವ ಟೈಮಿಗೆ ಆ ಮಗು ಪ್ರೆಗ್ನೆಂಟ್ ಆಗ್ಬೇಕು, ನಾವೇನ್ ತಿನ್ಬೇಕು, ನಾವೇ ಹೇಳೋದೇನ್ ಬೇಕಾಗಿಲ್ಲ, ನಿಮಗೆ ಅದು ಗೊತ್ತಿರ್ಬೇಕು. ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಬಾಲ್ಯ ವಿವಾಹ ಅದು ಶಿಕ್ಷಾರ್ಹ ಅಪರಾಧ ಅಂತಂತ ಹೇಳಿದ್ರು ಮಾಡ್ತಾರೆ. ಅಷ್ಟು ಅವೇರ್ನೆಸ್ ಇದ್ರು ಹೇಳ್ತಾರೆ. ಗೊತ್ತಿದೆ ಅಂದ್ರಮ್ಮ ಬಾಲ್ಯ ವಿವಾಹ ಮಾಡಬಾರ್ದು ಅನ್ನೋದು ಗೊತ್ತಿದ್ಯಾ ಅಲ್ವಾ? ಜನ ಗೊತ್ತಿದೆಯಲ್ಲ? ಗೊತ್ತಿಲ್ಲ ಅಂದ್ರೆ ಯಾರು ಇಲ್ಲ, ಆದ್ರೆ ಅದನ್ನ ಪಾಲಿಸ್ತಾ ಇಲ್ಲ. ಸುಮ್ಮನೆ ನಾವು ಶಾಸನಗಳು ಕಾನೂನುಗಳಲ್ಲಿ ಓದ್ತಿದೀವಿ, ಬಟ್ ನಾವು ಮೈಗೂಡಿಸ್ಕೊಳ್ತಾ ಇಲ್ಲ, ನಮ್ಮ ಲೈಫಲ್ಲಿ ಅದು ಅಳವಡಿಸ್ಕೊಳ್ತಾ ಇಲ್ಲ. ನಮ್ಮ ಹೆಲ್ಪರ್ ಅಮ್ಮ, ಮಕ್ಕಳನ್ನ ನೋಡ್ಕೋ.
ಒಂಚೂರು ಸರ್.
ಎಲ್ಲೋದ್ಲಮ್ಮ?
ಆ ಕಡೆ ಸರ್.
ರಮ್ಯಾ, ಮಕ್ಕಳು ನೋಡು. ಅದಕ್ಕೋಸ್ಕರ ಈಗ ಚಿಕ್ಕ ವಯಸ್ಸಿಗೆ ಮದುವೆ ಮಾಡೋದ್ರಿಂದ ರಕ್ತಹೀನತೆ ಜಾಸ್ತಿ ಆಗ್ತಿದೆ, ಬ್ಲೀಡಿಂಗ್ ಜಾಸ್ತಿ ಆಗಿ ತಾಯಿ ಮರಣ ಆಗ್ತಿದೆ, ಮಗು ಮರಣ ಆಗ್ತಿದೆ, ಸ್ಯಾಮ್ ಮಕ್ಕಳು ಜಾಸ್ತಿ ಆಗ್ತಿದ್ದಾರೆ. ರಕ್ತಹೀನತೆನೂ ಒಂದು ಟಾಪಿಕ್ ಈ ಒಂದು ಕ್ವಶನ್ ಅಲ್ಲಿ. ಪರಿಸರ ಸಂರಕ್ಷಣೆ, ರಕ್ತಹೀನತೆ. ಮಕ್ಕಳನ್ನ ಪ್ರತಿ ತಿಂಗಳು ನಾವು ಹೈಟ್ ವೇಟ್ ಚೆಕ್ ಮಾಡಿಸ್ತೀವಿ. ಯಾಕೆ ಹೈಟ್ ವೇಟ್ ಆಗ್ತೀವಿ ಅಂತಂದ್ರೆ ಆ ಮಗು ನಾರ್ಮಲ್ ಇದೆಯಾ, ತೂಕ ಸರಿ ಇದೆಯಾ, ಆ ವಯಸ್ಸಿಗೆ ತಕ್ಕಂತ ತೂಕ ಇದೆಯಾ, ಹೈಟಿಗೆ ತಕ್ಕಂತ ತೂಕ ಇದೆಯಾ, ಇಲ್ಲ ಅಂತಂದ್ರೆ ಅದು ಸ್ಯಾಮ್ ಅಂತ ಪರಿಗಣಿಸಿ ಅವ್ರು ವೀಕ್ ಆಗಿರ್ತಾರೆ. ಯಾಕೆ ವೀಕ್ ಆಗ್ತಾರಪ್ಪ ಅಂತಂದ್ರೆ ನಾವು ಕಿಶೋರಾವಸ್ಥೆಯಲ್ಲೇನೆ ಒಳ್ಳೆ ಫುಡ್ ಇದೆಲ್ಲ ಇಟ್ಟಿದೀವಲ್ಲ, ಇವೆಲ್ಲ ಇಟ್ಟಿದಾರೆ ನೋಡ್ರಿ ನಮ್ಮ ಅಕ್ಕ. ಇವೆಲ್ಲ ನೀವು ನೋಡಿರೋದೇ ತಾನೇ? ಯಾರು ಗೊತ್ತಿಲ್ಲದೆ ಒಂದು ಪದಾರ್ಥನೂ ಇಲ್ಲ. ಯಾಕೆ ಹಸಿರು ಜಾಸ್ತಿ ಇದೆ ನೋಡಿ, ಹಸಿರು ಪದಾರ್ಥ, ಹಸಿರು ಸೊಪ್ಪು ತರಕಾರಿ ಇದೆಯಲ್ಲ, ಈ ಒಂದು ವೆಜಿಟೇಬಲ್ಸ್ ಅಂದ್ರೆ ತರಕಾರಿ, ಸೊಪ್ಪು ತರಕಾರಿಗಳನ್ನ ನಾವು ತಿಂದ್ರೆ ನಮಗೆ ಏನ್ ನಮ್ಮ ಬಾಡಿಗೆ ಎಷ್ಟು ಪ್ರೋಟೀನ್ ವಿಟಮಿನ್ಸ್ ಬೇಕಲ್ಲ ಅಷ್ಟು ಸಿಗುತ್ತೆ. ನಿಮ್ಮ ಮನೆಗಳಾಗೆ ಬೆಳೆಯೋದು, ನೀವು ಡೈಲಿ ತರ್ತೀರಾ. ಒಂದ್ ಹಬ್ಬ ಐತಿ, ಮಾರಮ್ಮ ಹಬ್ಬ ಐತಿ, ಎಷ್ಟು ಸಾವಿರ ಖರ್ಚು ಮಾಡ್ತೀರಾ ಗೊತ್ತಿಲ್ಲ, 20,000 ಖರ್ಚು ಮಾಡ್ತೀರಾ ಅಥವಾ 30 ಆಗುತ್ತೋ 40 ಆಗುತ್ತೋ ಗೊತ್ತಿಲ್ಲ. ಆದ್ರೆ ಮನೆಯಲ್ಲಿ ಬರೀ ಬದನೆಕಾಯಿ ಗೊಜ್ಜು ಮಾಡೋದು ಅಲ್ರಿ. ನೀವು ಬಟ್ಟೆಗೆ ಲಕ್ಷಗಟ್ಟಲೆ ಇಡ್ತೀರಾ, ಬಟ್ಟೆಗೆ ಏನೋ ಹಬ್ಬಗಳಿಗೆ ದುಡ್ಡು. ಈಗೇನೋ ನಾವು ತಿಂದ್ರೆ ದುಡ್ಡಿಲ್ಲ ಮೇಡಮ್, ತರಕಾರಿಗೆ ಜಾಸ್ತಿ ರೇಟ್ ಆಯ್ತಂದ್ರೆ ತರಕಾರಿನೇ ತಗೊಳ್ಳೋದು ನಾವು, ಅಲ್ವಾ? ಆದ್ರೆ ಏನೇ ನಮಗೆ ದುಡ್ಡಿಲ್ಲ ಅಂತಂದ್ರು ಅಥವಾ ನಾವೇನೋ ಲಾಸ್ ಆಗಿದೆ ಹೊಲದಲ್ಲೋ ಗದ್ದೆಯಲ್ಲೋ ಅಥವಾ ಸಂಬಳ ಬಂದಿಲ್ಲ ಏನು ಅಂತಂದ್ರೆ ಅದಕ್ಕೆ ದುಡ್ಡಿರಲ್ಲ. ಬಟ್ಟೆ ಬರಕ್ ದುಡ್ಡು ಇರುತ್ತೆ, ನಮ್ಮ ಹಬ್ಬಗಳು ಮಾಡಕ್ಕೆಲ್ಲ ದುಡ್ಡು ಇರುತ್ತೆ. ಆದ್ರೆ ಒಳ್ಳೆ ಸೊಪ್ಪು ತರಕಾರಿ ತಗೊಂಡು ಹಣ್ಣು ತಿನ್ನಕ್ಕೆ ನಮಗ್ ದುಡ್ಡಿರಲ್ಲ, ಕಾಳಿಗೂ ದುಡ್ಡಿರಲ್ಲ. ನಮ್ಮ ವರ್ಕರ್ ಹೇಳ್ತಾರೆ, ಮೇಡಮ್ ಸಂಬಳ ಆಗಿಲ್ಲ ಅಂತಾರೆ. ಹಂಗಾರೆ ನಾವು ಉಪವಾಸ ಇದೀವಾ? ಯಾರಾದ್ರೂ ಉಪವಾಸ ಇದೀವಾ? ನಾವೇನು ಹಬ್ಬಗಳು ಕಡಿಮೆ ಮಾಡ್ತೀವಾ? ಕರೀತಾರೆ ಎಲ್ಲರೂ, ನಾವು ಹೋಗ್ತೀವಿ, ನಾವು ಬರ್ತೀವಿ, ನಾವು ಹಬ್ಬಗಳು ಮಾಡ್ತಾ ಇದೀವಿ, ಯಾವ್ದಲ್ಲೂ ಕಡಿಮೆ ಆಗಿಲ್ಲ. ಯಾವ ಹಬ್ಬ ಮದುವೆಗಳು ವಿಜೃಂಭಣೆಯಲ್ಲಿ ಮದುವೆ ಮಾಡ್ತೀವಿ, ಬಟ್ಟೆ ಖರೀದಿಸ್ತೀವಿ, ಮಾರಮ್ಮ ಹಬ್ಬಗಳು ಮಾಡ್ತೀವಿ, ಏನೇ ನಮ್ಮ ಏರಿಯಾದಲ್ಲಿ ಏನೇನು ಹಬ್ಬಗಳು ಮಾಡ್ತೀವಿ ಎಲ್ಲ ಮಾಡ್ತೀವಿ, ಅದಕ್ಕೆಲ್ಲ ದುಡ್ಡಿರುತ್ತೆ. ನಮ್ಗೆ ಒಳ್ಳೊಳ್ಳೆ ಫ್ರೂಟ್ಸ್ ತಿನ್ನಕ್ ದುಡ್ಡಿರಲ್ಲ, ಒಳ್ಳೊಳ್ಳೆ ಸೊಪ್ಪು ಸೆದೆ ತಿನ್ನಕ್ ದುಡ್ಡಿರಲ್ಲ ನಮ್ಗೆ, ಅಲ್ವಾ? ಫಸ್ಟ್ ಒಳ್ಳೆ ಡೈಲಿ ಒಂದು ತರಕಾರಿ, ಬೀಟ್ರೋಟು, ಕ್ಯಾರೆಟು, ಮೂಲಂಗಿ, ಟೊಮೊಟೊ, ಬದನೆಕಾಯಿ, ಸೊಪ್ಪು, ನಮ್ಮ ಪಲಕ ಮೆಂತ್ಯ ಸೊಪ್ಪು ಡೈಲಿ ತಿಂದ್ರು ಬಹಳ ಒಳ್ಳೆ. ನಮ್ಮ ನುಗ್ಗೆ ಸೊಪ್ಪು ಎಲ್ಲ ಐತಮ್ಮ, ನುಗ್ಗೆ ಸೊಪ್ಪಲ್ಲಿ ಬಡವರದ್ದು, ಬಡವ್ರಿಗೋಸ್ಕರ ಬೆಳೆಸ್ತಾರಂತ ಸೊಪ್ಪು ಅದು. ನೀವು ಯಾರು ಡೈಲಿ ವಾರಕ್ಕೆ 2-3 ಸರಿ ತಿನ್ನಿ, ನೀವು ಎಷ್ಟು ಐರನ್ ವಿಟಮಿನ್ ಇರುತ್ತೆ ಗೊತ್ತಾ? ಕಣ್ಣಿಗೂ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು, ರಕ್ತಕ್ಕೂ ಒಳ್ಳೇದು, ಐರನ್ ಕಂಟೆಂಟ್ ಇರುತ್ತೆ, ಬ್ಲಡ್ ಜಾಸ್ತಿ ಆಗುತ್ತೆ. ಇವೆಲ್ಲ ಬ್ಲಡ್ ಐಟಮ್ ನೋಡೋದು ಅಲ್ಲಿ ಇಟ್ಟಿರೋದು. ನಿಮ್ಗೆ ರಕ್ತಹೀನತೆ ಜಾಸ್ತಿ ಆಗುತ್ತೆ ಅಂದ್ರೆ ಡೈಲಿ ಕ್ಯಾರೆಟು ಬೀಟ್ರೋಟು ತಿನ್ಬೇಕು.